Hello everyone, welcome to Rashmi's YouTube channel. ನಾನು ಇವಾಗ ನಿಮಗೆ ತೋರಿಸ್ತಾ ಇರೋದು ಬಂದು ದೇವ್ರ ಮನೆ. ನಾನಿವಾಗ ಗೆಜ್ಜೆ ವಸ್ತ್ರ ಎಲ್ಲ ಹಾಕಿ ಕಳಶಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನಾನಿವಾಗ ನಾನು ತೋರಿಸ್ತಾ ಇರೋ ಪಿಕ್ಚರ್ ಬಂದು ಹೂವು ಹೇಗೆ ಹಾಕಿದ್ದೀನಿ ಮತ್ತು ಹೇಗೆ ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ಇದೆಲ್ಲ ದಿಂಡು, ದೀಪಕ್ಕೆ ಹಾಕಿರೋದೆಲ್ಲ ರೋಸ್ ಹೂವದ್ದು ದಿಂಡದು, ಮತ್ತು ಕಳಶಕ್ಕೆ ಹಾಕಿರೋದು ಬಂದು ಮಲ್ಲಿಗೆ ಹೂವದ ದಿಂಡು. ಇವಾಗ ನಾನು ಮುಖವಾಡನ ಹೇಗೆ ರೆಡಿ ಮಾಡೋದು, ಕಣ್ಣಿಗೆಲ್ಲ ಹೇಗೆ ಅಲಂಕಾರ ಮಾಡೋದು ಸ್ಮಾಲ್ ಸ್ಮಾಲ್ ಜ್ಯುವೆಲ್ರಿನಲ್ಲಿ ಅಂತ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದೆಲ್ಲ ಸ್ಟಿಕ್ಕರ್ಸ್, ಗ್ರೀನ್ ಕಲರ್ ಅದೆಲ್ಲ ನೀವೇನು ನೋಡ್ತಾ ಇದ್ದೀರಾ ಅದನ್ನು ಅದೆಲ್ಲ ಬ್ಯಾಂಗಲ್ ಸ್ಟೋರಲ್ಲಿ ಸಿಗುತ್ತೆ. ಅದು ನಾನು ಸ್ಟಿಕ್ ಮಾಡ್ತಾ ಇರೋದು ಬಂದು ಸ್ಟಿಕ್ ಆನ್ ಅಂತ ಒಂದು ಸ್ಟಿಕ್ಕರ್ ಥರ ಸಿಗುತ್ತೆ. ಅದು ಅದು ವೈಟ್ ಕಲರಲ್ಲಿರುತ್ತೆ. ಅದು ಸ್ವಲ್ಪ ಸ್ವಲ್ಪನೇ ಕಟ್ ಮಾಡಿಬಿಟ್ಟು ಅಂಟಿಸ್ಬಿಟ್ಟು ಆಮೇಲೆ ಗ್ರೀನ್ ಕಲರ್ ಸ್ಟೋನ್ಸ್ ಥರ ಇದೆಯಲ್ಲ ಅದನ್ನು ಅಂಟಿಸ್ಬೇಕು. ಅದಾದಮೇಲೆ ನಾನು ತಿಲ್ಕ ಇಟ್ಕೊಂಡಿದ್ದೀನಿ. ಈಗ ಐಲೈನರಲ್ಲಿ ಒಂದು ಲ್ಯಾಕ್ಮಿ ಐಲೈನರ್, ಅದು ಹೊಸದು ದೇವ್ರಿಗೆ ಅಂತಲೇ ಇಟ್ಬಿಟ್ಟಿರೋದು. ಇವಾಗ ಕಣ್ಣಿಗೆ ನಾವು ಕಾಜಲ್ ಥರ ಐಲೈನರ್ ಥರ ಡ್ರಾ ಮಾಡಬೇಕು ಫಸ್ಟು. ಈ ಥರ ನೋಡ್ತಾ ಇದ್ದೀರಲ್ಲ, ಅದು ಆಲ್ರೆಡಿ ದೇವ್ರಿಗೆ ಆ ಶೇಪ್ ಆಲ್ರೆಡಿ ಡ್ರಾ ಇರುತ್ತೆ. ಅದೇ ಅದ್ರ ಮೇಲೇ ನಾವು ಐಲೈನರ್ ಡ್ರಾ ಮಾಡಿದ್ರೆ ಸಾಕು, ಅದು ತುಂಬಾ ನೀಟಾಗಿ ಕಾಣುತ್ತೆ. ನೀವಿನ್ನು ಪೇಂಟ್ ಬ್ರಷ್ ಯೂಸ್ ಮಾಡಿದ್ರೂ ಪರವಾಗಿಲ್ಲ, ಆದರೆ ಹೊಸದಾಗೇ ಇರಬೇಕದು. ನಾವು ಯೂಸ್ ಮಾಡಿರೋದು ಯಾವುದು ದೇವ್ರಿಗೆ ಯೂಸ್ ಮಾಡಬಾರ್ದು, ದೇವ್ರಿಗೆ ಅಂತಲೇ ಸಪ್ರೇಟಾಗಿ ಯೂಸ್ ಮಾಡಬೇಕು. ಒಂದು ಕಣ್ಣದು ಡ್ರಾ ಮಾಡಾಯಿತು. ಇವಾಗ ನಾನು ಇನ್ನೊಂದು ಕಣ್ಣಿಗೆ ಡ್ರಾ ಮಾಡ್ತಾಯಿದ್ದೀನಿ. ನೀವು ಬೇಕಂದರೆ ಇವಾಗ ನಾವು ವೈಟ್ ಇರುತ್ತಲ್ಲ, ವೈಟ್ ಚಾಂದಲ್ಲಿ ಕೂಡ ನಾವು ಕಣ್ಣಿಗೆ ಒಳಗಡೆ ಫಿಲ್ಲಿಂಗ್ ಮಾಡ್ಬೋದು ಸೈಡ್ಸಲ್ಲಿ. ಅದು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋನಲ್ಲಿ ತೋರಿಸ್ಕೊಡ್ತೀನಿ ಬೇರೆ ಥರ ಹೇಗೆ ಮಾಡೋದಂತ. ಇವಾಗ ಎರಡು ಕಣ್ಣಿಗೆ ಡ್ರಾ ಮಾಡಿ ಆಯಿತು. ಇವಾಗ ಲಿಪ್ಸ್ಟಿಕ್ಕಿಗೆ, ಈಗ ಲಿಪ್ಸ್ಟಿಕ್ ಬಂದು ಸರಿಯಾಗಿ ಅಂಟೋದಿಲ್ಲ ನೀಟಾಗಿ, ಆ ಲಿಪ್ಸ್ಟಿಕ್ ಟೆಕ್ಸ್ಚರ್ ಬಂದು ಲಿಪ್ಸ್ಗೆ ಅಂಟೋದಿಲ್ಲ. ಇದು ಬಂದು ಚಾಂದು, ಚಾಂದಲ್ಲಿ ಎರಡು ಮೂರು ಕಲರ್ ರೆಡ್ ಇರುತ್ತೆ. ನಾನು ಸ್ವಲ್ಪ ಪಿಂಕಿಶ್ ರೆಡ್ ತೊಗೊಂಡಿದ್ದೀನಿ. ಸೊ ಲಿಪ್ಸ್ಟಿಕ್ಕಿಗೆ ಬೊಟ್ಟುಗೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ. ಅದಾದಮೇಲೆ ಈ ಥರ ಡ್ರಾ ಮಾಡಬೇಕು.
ಲಿಪ್ಸ್ಟಿಕ್ ಎಲ್ಲ ಡ್ರಾ ಮಾಡಾಯಿತು. ನಾನು ಇವಾಗ ಮೂಗುತಿ ಸ್ಟಿಕ್ ಮಾಡ್ತಾಯಿದ್ದೀನಿ. ಅದು ಕೂಡ ಸ್ಟಿಕ್ ಆನಲ್ಲೇ ಸ್ಟಿಕ್ ಮಾಡಬೇಕು. ನೋಡಿ, ಕಂಪ್ಲೀಟಾಗಿ ಫಿನಿಶ್ ಆಯಿತು. ಇವಾಗ ನಾನು ಅರ್ಶಿನ ಹಚ್ಚಬೇಕು. ಈ ಥರ ಫಸ್ಟು ಒದ್ದೆ ಮಾಡಿಕೊಂಡು ಅದನ್ನು ಅರ್ಶಿನಾನ ಈ ಕಿವಿ ಹತ್ರದಿಂದ ಈ ಸೈಡ್ವರೆಗೂ ಕಂಪ್ಲೀಟಾಗಿ ಅಪ್ಲೈ ಮಾಡಬೇಕು. ನಾವು ಕಣ್ಣಿಗೆ ಡ್ರಾ ಮಾಡುವಾಗಲಿ ಇಲ್ಲ ಲಿಪ್ಸ್ಗೆ ಆ ಡ್ರಾ ಮಾಡುವಾಗಲಿ ಆ ಸ್ಮೈಲಿಂಗ್ ಆ ಕಣ್ಣಲ್ಲೂ ಕಾಣಬೇಕು, ಆ ಲಿಪ್ಸಲ್ಲೂ ಕಾಣಬೇಕು. ಆ ಥರ ಡ್ರಾ ಮಾಡಿದ್ರೆ ತುಂಬ ತುಂಬಾ ಕ್ಯೂಟಾಗಿ ಕಾಣುತ್ತೆ. ಈಗ ಒಂದು ಸಲ ಒಂದು ಇಯರ್ ಬಡ್ಸಲ್ಲಿ ಆ ಲೈನ್ನ ನೀಟಾಗಿ ಡ್ರಾ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅನ್ಈವನ್ ಆಗಿರೋದಿಲ್ಲ, ಈವನಾಗೆ ಒಂದು ಲೈನ್ ಡ್ರಾ ಮಾಡಿ ಅದಾದಮೇಲೆ ಇಯರ್ ಬಡ್ಸಲ್ಲಿ. Thank you for watching. Thank you everyone.